Petrol ತೈಲ ಬೆಲೆ ಏರಿಕೆ ವಿಚಾರವಾಗಿ ಸಾಕಷ್ಟು ಮಟ್ಟಿಗೆ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳು, ಆಕ್ರೋಶಗಳು ಕೇಳಿ ಬರ್ತಾ ಇದೆ. ಈಗ ವಿಜಯೇಂದ್ರ ಅಧ್ಯಕ್ಷತೆಯಲ್ಲಿ ನಡೆದಂತ ಈ ಒಂದು ಪ್ರತಿಭಟನೆಯಲ್ಲಿ ಸೈಕಲ್ ಜಾಥವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸೈಕಲ್ ಜಾಥದಲ್ಲಿ ಈಗಾಗಲೇ ಏನು ಹಮ್ಮಿಕೊಳ್ಳಲಾಗಿತ್ತು, ಈಗ ಅವರನ್ನ ವಶಪಡಿಸಿಕೊಂಡು ಕರೆದುಕೊಂಡು ಹೋಗಲಾಗ್ತಾ ಇದೆ. ಸೊ ಅವ್ರನ್ನ ಸರ್ ಯಾವಾಗಲೂ ಕೂಡ
ಸರ್ಕಾರ
ಮಾಡೋ ಪ್ರತಿಭಟನೆಗೆ ತಕ್ಕ ಶಾಸ್ತಿ ಸಿಗಲ್ಲ. ಮಾಡೋ ಪ್ರತಿಭಟನೆಗೆ ಯಾವಾಗ್ಲೂ ವಶಪಡಿಸ್ಕೊಂಡ್ರೆ ಅದಕ್ಕೆ ಉತ್ತರ ಸಿಗಲ್ವಾ? ಉತ್ತರ ಸಿಗಲ್ವಾ ಯಾವಾಗ್ಲೂ?
ನೋಡಿ, ಬೇಡಪ್ಪ, ಬೇಡ ಬೇಡ, ಆಮೇಲೆ ಮಾತಾಡ್ತೀನಿ. ಅಧಿಕಾರದ ದರ್ಪದಿಂದ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಮೆರಿತಾ ಇದ್ದಾರೆ. ಬರಗಾಲ ಇಂಥ ಕಷ್ಟಕರ ಸಂದರ್ಭದಲ್ಲಿ ರೈತರಿಗೆ, ಸಾಮಾನ್ಯ ಜನರಿಗೆ ಹೊರೆ ಆಗ್ತಕ್ಕಂಥ ಮುಖ್ಯಮಂತ್ರಿಗಳ ನಿರ್ಧಾರ.
ನಿಮ್ ನಿಮ್ಮ ಸರ್ಕಾರ ಇರುವಾಗ ರೇಟ್ ಜಾಸ್ತಿ ಆದಾಗ ಅವರು ಪ್ರತಿಭಟನೆ ಮಾಡಿದ್ರು, ಅಲ್ಲಿ ವ್ಯತ್ಯಾಸ ಏನ್ ಬಂತು ಸರ್?
ನಮ್ಮ ಸರ್ಕಾರ ಇದ್ದಾಗ ಜನ ಕಲ್ಯಾಣ ಯೋಜನೆಗಳು ಆಗ್ತಾ ಇತ್ತು. ನೀವು ಕಳೆದ ಒಂದು ವರ್ಷದಲ್ಲಿ ಏನ್ ಅಭಿವೃದ್ಧಿ ಕೆಲಸ ಮಾಡಿದಿರಿ ಅಂತೇಳಿ ಜನರ ಮೇಲೆ ಹೊರ ಹಾಕ್ತಾ ಇದ್ದೀರಿ. ಕಳೆದ ಒಂದು ವರ್ಷದಲ್ಲಿ ಒಂದು ಯೋಜನೆ ಜನಪರ ಕಾರ್ಯಕ್ರಮ ಕೊಟ್ಟಿಲ್ಲ. ಅಬಕಾರಿ ಮೇಲೆ ದರವನ್ನು ಜಾಸ್ತಿ ಮಾಡ್ತಾರೆ. ಅಭಿವೃದ್ಧಿ ಕೆಲಸ ಏನ್ ಮಾಡ್ತಾ ಇದ್ದೀರಿ? ಯಾತಕ್ಕೋಸ್ಕರ ನೀವು ಹಣ ಇವತ್ತು ಹೆಚ್ಚು ಸಂಗ್ರಹಣೆ ಮಾಡ್ತಾ ಇದ್ದೀರಿ?
ಇದೆಯಾ?
ನೋಡಿ, ಗ್ಯಾರಂಟಿ ಯೋಜನೆ ಮಾಡ್ತಾ ಇದ್ದೀರಿ. ನಮ್ಮ ರಾಜ್ಯದಿಂದ ಲೂಟಿ ಮಾಡಿ ಹೊರ ರಾಜ್ಯದಲ್ಲಿ ಚುನಾವಣೆ ಮಾಡ್ತಕ್ಕಂಥ ಹುನ್ನಾರ ಕಾಂಗ್ರೆಸ್ ಸರ್ಕಾರದ್ದಿದು.
ಎಸ್, ಇವಿಷ್ಟು ವಿಜಯೇಂದ್ರ ಅವರ ಮಾತುಗಳು.
ಧಿಕ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ.
ಎಸ್, ತೈಲ ಬೆಲೆ ಏರಿಕೆ ಹೆಚ್ಚಾಗಿದ್ರಿಂದ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಈ ರೀತಿಯಾಗಿ ಪ್ರತಿಭಟನೆ ನಡೆದಿದೆ. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ಅಶ್ವಥ್ with Republic Kannada, Bengaluru. Petrol ತೈಲ ಬೆಲೆ ಏರಿಕೆ ವಿಚಾರವಾಗಿ ಸಾಕಷ್ಟು ಮಟ್ಟಿಗೆ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳು, ಆಕ್ರೋಶಗಳು ಕೇಳಿ ಬರ್ತಾ ಇದೆ. ಈಗ ವಿಜಯೇಂದ್ರ ಅಧ್ಯಕ್ಷತೆಯಲ್ಲಿ ನಡೆದಂತ ಈ ಒಂದು ಪ್ರತಿಭಟನೆಯಲ್ಲಿ ಸೈಕಲ್ ಜಾಥವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸೈಕಲ್ ಜಾಥದಲ್ಲಿ ಈಗಾಗಲೇ ಏನು ಹಮ್ಮಿಕೊಳ್ಳಲಾಗಿತ್ತು, ಈಗ ಅವರನ್ನ ವಶಪಡಿಸಿಕೊಂಡು ಕರೆದುಕೊಂಡು ಹೋಗಲಾಗ್ತಾ ಇದೆ. ಸೊ ಅವ್ರನ್ನ ಸರ್ ಯಾವಾಗಲೂ ಕೂಡ
ಸರ್ಕಾರ
ಮಾಡೋ ಪ್ರತಿಭಟನೆಗೆ ತಕ್ಕ ಶಾಸ್ತಿ ಸಿಗಲ್ಲ. ಮಾಡೋ ಪ್ರತಿಭಟನೆಗೆ ಯಾವಾಗ್ಲೂ ವಶಪಡಿಸ್ಕೊಂಡ್ರೆ ಅದಕ್ಕೆ ಉತ್ತರ ಸಿಗಲ್ವಾ? ಉತ್ತರ ಸಿಗಲ್ವಾ ಯಾವಾಗ್ಲೂ?
ನೋಡಿ, ಬೇಡಪ್ಪ, ಬೇಡ ಬೇಡ, ಆಮೇಲೆ ಮಾತಾಡ್ತೀನಿ. ಅಧಿಕಾರದ ದರ್ಪದಿಂದ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಮೆರಿತಾ ಇದ್ದಾರೆ. ಬರಗಾಲ ಇಂಥ ಕಷ್ಟಕರ ಸಂದರ್ಭದಲ್ಲಿ ರೈತರಿಗೆ, ಸಾಮಾನ್ಯ ಜನರಿಗೆ ಹೊರೆ ಆಗ್ತಕ್ಕಂಥ ಮುಖ್ಯಮಂತ್ರಿಗಳ ನಿರ್ಧಾರ.
ಸರ್, ನಿಮ್ ನಿಮ್ಮ ಸರ್ಕಾರ ಇರುವಾಗ ರೇಟ್ ಜಾಸ್ತಿ ಆದಾಗ ಅವರು ಪ್ರತಿಭಟನೆ ಮಾಡಿದ್ರು, ಅಲ್ಲಿ ವ್ಯತ್ಯಾಸ ಏನ್ ಬಂತು ಸರ್?
ನಮ್ಮ ಸರ್ಕಾರ ಇದ್ದಾಗ ಜನ ಕಲ್ಯಾಣ ಯೋಜನೆಗಳು ಆಗ್ತಾ ಇತ್ತು. ನೀವು ಕಳೆದ ಒಂದು ವರ್ಷದಲ್ಲಿ ಏನ್ ಅಭಿವೃದ್ಧಿ ಕೆಲಸ ಮಾಡಿದಿರಿ ಅಂತೇಳಿ ಜನರ ಮೇಲೆ ಹೊರ ಹಾಕ್ತಾ ಇದ್ದೀರಿ. ಕಳೆದ ಒಂದು ವರ್ಷದಲ್ಲಿ ಒಂದು ಯೋಜನೆ ಜನಪರ ಕಾರ್ಯಕ್ರಮ ಕೊಟ್ಟಿಲ್ಲ. ಅಬಕಾರಿ ಮೇಲೆ ದರವನ್ನು ಜಾಸ್ತಿ ಮಾಡ್ತಾರೆ. ಅಭಿವೃದ್ಧಿ ಕೆಲಸ ಏನ್ ಮಾಡ್ತಾ ಇದ್ದೀರಿ? ಯಾತಕ್ಕೋಸ್ಕರ ನೀವು ಹಣ ಇವತ್ತು ಹೆಚ್ಚು ಸಂಗ್ರಹಣೆ ಮಾಡ್ತಾ ಇದ್ದೀರಿ?
ಇದೆಯಾ?
ನೋಡಿ, ಗ್ಯಾರಂಟಿ ಯೋಜನೆ ಮಾಡ್ತಾ ಇದ್ದೀರಿ. ನಮ್ಮ ರಾಜ್ಯದಿಂದ ಲೂಟಿ ಮಾಡಿ ಹೊರ ರಾಜ್ಯದಲ್ಲಿ ಚುನಾವಣೆ ಮಾಡ್ತಕ್ಕಂಥ ಹುನ್ನಾರ ಕಾಂಗ್ರೆಸ್ ಸರ್ಕಾರದ್ದಿದು.
ಎಸ್, ಇವಿಷ್ಟು ವಿಜಯೇಂದ್ರ ಅವರ ಮಾತುಗಳು.
ಧಿಕ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ.
ಎಸ್, ತೈಲ ಬೆಲೆ ಏರಿಕೆ ಹೆಚ್ಚಾಗಿದ್ರಿಂದ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಈ ರೀತಿಯಾಗಿ ಪ್ರತಿಭಟನೆ ನಡೆದಿದೆ. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ಅಶ್ವಥ್, Republic Kannada, ಬೆಂಗಳೂರು.